ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಸಾರರೂಪದ ಅಧ್ಯಯನ. ಈಗ ನಾವು ನೋಡ್ತಾ ಇದ್ದೇವೆ ಬೇಂದ್ರೆಯವರ ಕಲಾತ್ಮಕ ವ್ಯಕ್ತಿತ್ವ. ಬರೆದಂಥ ಮಹನೀಯರು ಕನ್ನಡದ ಓರ್ವ ಮಹಾನ್ ಕವಿ, ಕನ್ನಡದ ಓರ್ವ ಮಹಾನ್ ಕವಿ ಪುರೋಹಿತ್ ತಿರುನಾರಾಯಣಯ್ಯಂಗಾರ್ ನರಸಿಂಹಾಚಾರ್ ಪು.ತಿ.ನ. <laughs> ಅವರು ಮಹಾನ್ ಕವಿಯಾಗಿ ಪುತಿನ ಅಂತ ಕಾವ್ಯ ನಾಮದಿಂದ ನಮ್ಮ ಪ್ರಸಿದ್ಧರಾಗ್ಯಾರ. ಎಲ್ಲ ಪ್ರಶಸ್ತಿಗಳು ದೊರಕ್ಯಾರ. ಪಂಪ ಪ್ರಶಸ್ತಿ ಸಹ ಅವ್ರಿಗೆ ದೊರಕದ. ಬೇಂದ್ರೆ ಅವ್ರಿಗೆ ಅದು ಸಿಕ್ಕಿಲ್ಲ. ಸಿಕ್ಕಿಲ್ಲ ಅನ್ನೋಕ್ಕಿಂತ ಕೊಟ್ಟಿಲ್ಲ, ಬೇಕಂತ ಕೊಟ್ಟಿಲ್ಲ. ಓಕೆ, ನಾವು ಇವರ ಪುತಿನ ಅವರ ಒಂದು ಆ ಕಲಾತ್ಮಕ ವ್ಯಕ್ತಿತ್ವ ಬೇಂದ್ರೆ ಅವರದನ್ನು ವರ್ಣನಾ ಮಾಡಿದಂಥದ್ದನ್ನು ನಾನು ಹೇಳಿದ ಪ್ಯಾರ ಪ್ಯಾರ ಸಾಲು ಸಾಲು ಓದ್ಬೇಕಂತೇನೆ ಅಂತ. ಈ ಕವನಗಳು ಗರಿ, ನಾದಲೀಲೆ, ಉಯ್ಯಾಲೆ, ಪೂರ್ತಿ, ಕಾಮಕಸ್ತೂರಿ, ಸಖೀಗೀತ ಇವು ಅವರ ಪೂರ್ವ ವಯಸ್ಸಿನಲ್ಲಿ ಬರೆದ ಕವನಗಳು. ಆಯುಷ್ಯದ ಉತ್ತರಾರ್ಧದಲ್ಲಿ ಬರೆಯುತ್ತಿರುವ ಕವನಗಳ ರೀತಿ ತುಸು ಬೇರೆ. ಶ್ರೀಮಾತ, ಹೃದಯ ಸಮುದ್ರ ಮುಂತಾದ 5 ಸಂಗ್ರಹಗಳನ್ನೊಳಗೊಂಡ ಅರಳು ಮರಳಿನಲ್ಲಿ ಕಾಣಿಸಿಕೊಳ್ಳುವ ಆಧ್ಯಾತ್ಮಿಕಾನುಭವಗಳನ್ನು ವರ್ಣಿಸುವ ಕವಿತೆಗಳನ್ನು ಬೇರೆ ಥರದಲ್ಲಿ ಲಕ್ಷಣಿಸಬೇಕಾಗುತ್ತದೆ. ಅದೇ ಅರವಿಂದರ ವಾಣಿಗೆ ಶರಣು ಹೋಗೋಣ ಈ ವರ್ಣನೆಗೆ. ವಸ್ತು ವಸ್ತುಗಳ ಅಂತರಂಗದ ಮೊಗ್ಗೆಗಳನ್ನು ಅರಳಿಸುವ ಪ್ರಕೃತಿಯ ಅಂತರ್ಗತವಾದ ಚೈತನ್ಯವನ್ನು ಮೂರ್ತಿಮತ್ತಾಗಿ ತೋರಿಸುವ ಅಕ್ಷರಾತ್ಮನ ಅಂತರಾತ್ಮನ ಅವಿದಿತ ರಸಗಳ ಅನಂತ ಲೀಲಾನಾಟ್ಯದ ಪ್ರೇಕ್ಷಕರನ್ನಾಗಿ ನಮ್ಮನ್ನು ಮಾಡುವ ನಶ್ವರದೊಳಗಿನ ಈಶ್ವರನನ್ನು ಅಂತಶ್ಚಕ್ಷುವಿಗೆ ಪ್ರತ್ಯಕ್ಷೀಕರಿಸುವ ಕಾವ್ಯ ನಮಗೆ ಬೇಕಾದ ಕಾವ್ಯ ಅಂತ ವರಕವಿ ಬೇಂದ್ರೆಯವರು ಬರೆದಿಡ್ತಾರೆ ಅವರ ಸಾಹಿತ್ಯ ಮತ್ತು ವಿಮರ್ಶೆಯ ಪುಸ್ತಕ. ಅದನ್ನು ಇವರು ಪುತಿನ ಅವರು ಕೋಟ್ ಮಾಡ್ತಾರೆ. ಯಾಕಂದ್ರೆ ಇದು ಬಹಳ ಅಧ್ಯಯನ ಮಾಡಬೇಕು ಪ್ರತಿ ಕವಿ ಅನ್ನೋಂತ ಹೇಳ್ತಾರೆ ಅವರು. ಬಹು ಹುರುಳಾದ ಈ ಮಾತುಗಳನ್ನು ಮನನ ಮಾಡದೆ ಬೇಂದ್ರೆಯವರ ಆಧ್ಯಾತ್ಮಿಕ ಕವನಗಳನ್ನು ಅರಿತುಕೊಳ್ಳುವುದು ಕಷ್ಟ.
ಅವರ ಮಾತು ಭಾವಕ್ಕೂ ರಸಕ್ಕೂ ನೇರವಾಗಿ ಕುದಿಯುತ್ತದೆ. ವೇದ, ಇತಿಹಾಸ, ಪುರಾಣ, ಆಗಮಾದಿಗಳ ಕಥನಗಳೆಲ್ಲ ಅಧ್ಯಾತ್ಮ ಸಂಕೇತಗಳಾಗಿ ಹೊಳೆದು ಹೋಗುತ್ತವೆ, ರಸದಲ್ಲಿ ಕರಗುತ್ತವೆ. ನಮಗೆ ಅವುಗಳ ಓದಿನಿಂದ ಲಭಿಸುವುದು ನಮ್ಮ ಜೀವಕ್ಕೆ ತನ್ನ ಜಾಗೃತಾವಸ್ಥೆಯಲ್ಲಿ ಏರಬಹುದಾದಷ್ಟು ಎತ್ತರದಲ್ಲಿಯ ದೀಪ್ತ ಚಿತ್ತತೆ. ಈ ಮಹೋನ್ನತ ದೇದೀಪ್ಯ ಜಾಗರವನ್ನು ಅರ್ಥೈಸುವುದು ಕಷ್ಟ. ನಿನ್ನೆ ಮೊನ್ನೆ ನಾನು ಆ ಶ್ರೀಮಾತೆಯನ್ನು, ಹೃದಯ ಸಮುದ್ರವನ್ನು ಓದುತ್ತಿದ್ದಾಗ ತುಂಬ ಸುಖಪಟ್ಟೆ. ಒಂದು ತರಹದ ಗುಂಗಿನಲ್ಲಿದ್ದೆ. ಪ್ರಣಯ ಗೀತೆಗಳನ್ನು, ಪ್ರಕೃತಿ ಗೀತೆಗಳನ್ನು ಓದುತ್ತಿದ್ದಾಗ ಆ ಸುಖ ಬೇರೆ. ಅದೊಂದು ತೆರೆದ ಆಸ್ವಾದನೆ, ಇದೊಂದು ತೆರೆದ ಬೀಸೊಗೆತ. ನಿಮ್ಮ ಬುದ್ಧಿ ಇದ್ದಷ್ಟು, ಓದು ಇದ್ದಷ್ಟು, ನಿಮ್ಮಿಂದ ನೀವು ಬಿಡಿಸಿಕೊಳ್ಳಬಲ್ಲ ಲಘುಮೆ ಇದ್ದಷ್ಟು ಈ ಕವನಗಳ ಮಹಿಮೆ ನಿಮ್ಮ ಮೇಲೆ. ಮತ್ತು ಕಾವ್ಯದ ವಿಚಾರವಾಗಿ ಅವರು ಹೇಳ್ತಾರೆ ಕೆಲವು ಮಾತು. ಅದಕ್ಕಿಂತ ಮುಂಚೆ ಆ ಅದ್ಭುತವಾದ ಹೃದಯ ಸಮುದ್ರ ಕವನದ ಒಂದೆರಡು ನಾಲ್ಕು ಸಾಲುಗಳನ್ನು ನಾನು ವಾಚಿಸ್ಬೇಕಂತೇನೆ. ಈ ಹೃದಯ ಸಮುದ್ರ ಕವನಕ್ಕೆ ಒಂದು ಇತಿಹಾಸ ಅದ, ನನಗೆ ಗೊತ್ತಿರೋ ಹಂಗೆ. ಶ್ರೀ ಅರವಿಂದರು the hour of god, ಪ್ರತಿಯೊಬ್ಬನಲ್ಲಿ ದೇವರನ್ನು ಕುರಿತು ಒಂದು ಚಿಂತನೆ ಅನ್ನೋಕ್ಕಿಂತ, ಒಂದು ಪ್ರೇರಣೆ ಅನ್ನೋಕ್ಕಿಂತ ಹುಟ್ಟಿ ಬಿಡ್ತದಂತ, ಅದರ ಬೆನ್ನು ಹತ್ತಬೇಕು ಅಂತ ಬರೀತಾರೆ ಇಲ್ಲಿ ಬೇಂದ್ರೆ ಅವರು. ಬಂಗಾರ ನೀರ ಕಡಲಾಚಗೀಚಗಿದೆ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಮ್ಮ ತಮ್ಮ ಊರು ಧೀರ. ಅದರೊಳಗೆ ನಾವು, ನಮ್ಮೊಳಗೆ ತಾವು, ಅದು ಇಲ್ಲವಣ್ಣ ದೂರ. ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ, ಹರಿತದ ಭಾವ ಬೆರಿತದ ಜೀವ ಅದರೊಳಗೆ ಒಳಗೆ ಒಳಗೆ.
ಇದೇ ಸಮಯವಣ್ಣ, ಇದೇ ಸಮಯ ತಮ್ಮ, ನಮ್ಮ ನಿಮ್ಮ ಆತ್ಮಗಳಿಗೆ ಅಂಬಿಗನು ಬಂದ ನಂಬಿಗನು ಬಂದ ಬಂದದ ದಿವ್ಯಗಳಿಗೆ. ಅದ್ಭುತವಾದ ಹಾಡು ಇನ್ನೂ ಇದೆ, ಇರಲಿ. ನಮ್ಮ ಕನ್ನಡವೇ ಸತ್ಯದ ಮಹಾನ್ ಗಾಯಕ ಶ್ರೀ CS ಅಶ್ವತ್ಥರವರು ಹಾಡ್ಯಾರ, ತಾವು ಕೇಳಬಹುದು, ಇದನ್ನು ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಇನ್ನು ಅವರ ಕಾವ್ಯದ ವಿಚಾರವಾಗಿ ವರಕವಿ ಶ್ರೀ ಬೇಂದ್ರೆಯವರು ಹೇಳಿರುವ ಈ ಮಾತುಗಳನ್ನು ಕೇಳಬೇಕು ಅವಶ್ಯ ಅಂತ ಮತ್ತೆ ಕೋಟ್ ಮಾಡ್ತಾರೆ ಶ್ರೀ ಪುತಿನ ಅವರು. ವರ್ಣಕ ಕಾವ್ಯಗಳಲ್ಲಿ ವಸ್ತುಜಾತದೊಳಗಿನ ತೇಜಾಂಶವನ್ನು, ವಸ್ತು ಕಾವ್ಯಗಳಲ್ಲಿ ಶೀಲ ಕಾರ್ಯದೊಳಗಿನ ಊರ್ಜಿತ ತತ್ವವನ್ನು, ಭಾವಗೀತೆಗಳಲ್ಲಿ ವಿರಾಟ ಪುರುಷನ ಅಂತಃಕರುಣದ ಶ್ರೀಮತ್ತಾದ ವಿಭೂತಿಯುತ ಸತ್ವವನ್ನು ಕವಿಯು ಆಸ್ವಾದನುಕೂಲವನ್ನಾಗಿ ಮಾಡುವನು. ಬಹು ಚೆನ್ನಾದ ಮಾತುಗಳು ಅಂತಾರೆ ಪುತಿನವರು. ಕವಿ ಮರ್ಮದ ಮರ್ಮವನ್ನೇ ವಿಷದಗೊಳಿಸುವಂಥವು. ಎಲ್ಲ ಕವಿಗಳು ವಿಮರ್ಶಕರು ಇವನ್ನು ಮನನ ಮಾಡುವುದು ಯೋಗ್ಯ. ಬೇಂದ್ರೆಯವರ ಕೃತಿಗಳ ಪರಾಮರ್ಶೆಗೆ ತೊಡಗುವವರು ಈ ಮಾತುಗಳನ್ನು ಲಕ್ಷಿಸಬೇಕು. ವಿಮರ್ಶೆಯ ವಿಷಯದಲ್ಲಿಯೂ ಕವಿಯ ಮಾತನ್ನು ಗಮನಿಸುವುದು ಒಳ್ಳೆಯದು. ಮತ್ತು ಬೇಂದ್ರೆಯವರನ್ನ ಕೋಟ್ ಮಾಡ್ತಾರೆ, ವಿಮರ್ಶೆಗೆ ಮೂಲವೋ ಹೃದಯದ ಅನುಭವವು, ಬರೀ ಶಾಸ್ತ್ರದ ನಿಯಮವಲ್ಲ. ಶಾಸ್ತ್ರದಲ್ಲಿ ಮೋಸವಿದ್ದರೆ ಹೃದಯದ ಅನುಭವದಿಂದ ತಿದ್ದಬಹುದು. ಹೃದಯದಲ್ಲೇ ಮೋಸವೆನಿಸಿದರೆ ಶಾಸ್ತ್ರವೇನು ಮಾಡಬಲ್ಲದು? ಹೃದಯವನ್ನು ಶಂಕಿಸಬಾರದು. ಅದರ ಅನುಭವವು ಸ್ವಯಂ ಪ್ರಮಾಣವಾದ ಸತ್ಯವು. ಅದ್ಭುತವಾದ ಶಬ್ದಗಳು ವರಕವಿ ಬೇಂದ್ರೆ ಅವರನ್ನು ಕೋಟ್ ಮಾಡ್ತಾರೆ. ಯಾಕಂದ್ರೆ ಈ ಎಲ್ಲ ಕವಿಗಳಿಗೆ ಒಂದು ಮಾರ್ಗದರ್ಶನ ಇವು. ಪುತಿನ ಅವರು ಎಚ್ಚರಿಸ್ತಾರೆ ಇಲ್ಲಿ ಬರೆದು. ಶಾಸ್ತ್ರವನ್ನೇ ಹಿಡಿದು ವಾದಿಸುವ ಹಳೆಯ ಪಂಡಿತರಿಗೆ ಬೇಂದ್ರೆಯವರ ಕವನಗಳು ಹೆಚ್ಚಾಗಿ ಹಿಡಿಸುತ್ತಿರಲಿಲ್ಲ. ನಾನು ಬಲ್ಲೆ. ಕವಿಯ ಭಾಷೆಯೇ ಈ ಪಂಡಿತರ ರಸಗ್ರಹಣದ ಚಾತುರ್ಯನ್ನು ತಡೆದು ಬಿಡುತ್ತಿತ್ತು. ನವ್ಯ ಸಂಪ್ರದಾಯಕ್ಕೂ ಒಂದು ಶಾಸ್ತ್ರವಿರುವಂತಿದೆ. ಈ ಸಂಪ್ರದಾಯಕ್ಕೆ ಮಾರು ಹೋಗಿರುವ ವಿಮರ್ಶಕ ವೃಂದ ಕವಿ ಆಡು ನುಡಿಯಲ್ಲಿ ರಚಿಸಿರುವ ಭಕ್ತಿ ಮುಂತಾದ ಆಧ್ಯಾತ್ಮಿಕ ವಿಚಾರಗಳನ್ನೊಳಗೊಳ್ಳದ ಕವನಗಳನ್ನು ಮೆಚ್ಚುತ್ತದೆ. ಈ ಸಂಪ್ರದಾಯಕ್ಕೆ ಹಾಡಿನ ಲಯ, ಪದ್ಯದ ಛಂದಸ್ಸು ಮತ್ತು ಶಿಷ್ಟ ಭಾಷೆ, ಅದು ಶುದ್ಧ ದೇಸಿಯಾದರೂ ಅಷ್ಟಾಗಿ ಸೇರದು. ಬೇಂದ್ರೆಯವರು ಇವೆರಡೂ ಶಾಸ್ತ್ರ ಸಂಪ್ರದಾಯಗಳಿಗೂ ತಾವು ಅಷ್ಟಾಗಿ ಬೆಲೆ ಕೊಟ್ಟಂತೆ ಕಾಣಲಿಲ್ಲ. ಅವರದೋ ಹೃದಯ ಹೃದಯವನ್ನು ಹುಡುಕಿಕೊಂಡು ಹೋಗುವ ಬಗೆ. ಅವರದೋ ಹೃದಯ ಹೃದಯವನ್ನು ಹುಡುಕಿಕೊಂಡು ಹೋಗುವ ಬಗೆ. ಅವರ ರಚನೆಗಳಲ್ಲಿ ವಿವಿಧ ಲಯಗಳಿವೆ, ಛಂದಸ್ಸುಗಳಿವೆ, ಭಾಷಾ ರೀತಿಗಳಿವೆ. ಭಾಷೆ ಶುದ್ಧ ದೇಸಿ ಕನ್ನಡ, ರೂಪಕಾದಿ ಅಲಂಕಾರಗಳಿವೆ. ಸಂಸ್ಕೃತ ಶಬ್ದಗಳ ಬಳಕೆ ತುಂಬ ಮಿತ. ನಮಸ್ಕಾರ. ಮತ್ತೆ ನಾಳೆ ಮುಂದುವರಿಯುತ್ತೆ. ನಮಸ್ಕಾರ.